ನಿ ಸ ರಿ ಪ ಗ ರಿ ಸ ನಿ ಸ ರಿ ಪ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ನಿ ಸ ರಿ ಪ ಗ ರಿ ಸ ನಿ ಸ ರಿ ಪ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. NKRTVKannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕನ್ಕ್ಲೂಷನ್ ಅಂದರೆ ಇಡೀ ಸಾರಾಂಶವನ್ನು ನೋಡ್ಕೊಂಡು ಬರೋಣಂತೆ. ಮೊದಲನೇ ಎಪಿಸೋಡಿಂದ ಹಿಡಿದು ನಾಲ್ಕನೇ ಎಪಿಸೋಡ್ವರೆಗೂ. ಮೊದಲನೇ ಎಪಿಸೋಡಲ್ಲಿ ನಾವು ಡಯಾಬಿಟಿಕ್ ಅಂದರೆ ಏನು, ಏನಕ್ಕಾಗುತ್ತೆ, ಡಯಾಬಿಟಿಕ್ಕಲ್ಲಿ ಎರಡು ಭಾಗ. ಮೊದಲನೇದು ಡಯಾಬಿಟಿಕ್ಕಲ್ಲಿ ಚಿಕ್ಕ ಮಕ್ಕಳಿಗೆ ಬರುವಂಥದ್ದು ಟೈಪ್ 1, ಅಂದರೆ ಇನ್ಸುಲಿನ್ನು ಅದು ಪ್ರೊಡ್ಯೂಸ್ ಆಗ್ತಾ ಇಲ್ಲ ಅಂತ. ಅಥವಾ ಎರಡನೇದರಲ್ಲಿ ಟೈಪ್ 2 ಡಯಾಬಿಟಿಕ್ನಲ್ಲಿ ಇನ್ಸುಲಿನ್ ಪ್ರೊಡ್ಯೂಸೇ ಆಗಲ್ಲ, ಅಂದರೆ ನಾವು ಆ ತಿಂದಿರೋ ಆಹಾರ ಅದು ಇನ್ಸುಲಿನ್ ಆಗಿ ಕನ್ವರ್ಟ್ ಆಗ್ತಾ ಇಲ್ಲ. ಆ ರೀತಿ ಆದಾಗೆ ಆಗುವಂಥ ಒಂದು ಪರಿಣಾಮಗಳು ಏನಂತ ನೋಡಿದ್ವಿ. ನಂತರ ಯಾವ ರೀತಿ ಡಯಾಗ್ನೈಸ್ ಮಾಡ್ಕೋಬೇಕು, ಅಂದರೆ ನಮಗೆ ಶುಗರ್ ಲೆವೆಲ್ಸು ಯಾವ ರೀತಿ ಇನ್ಕ್ರೀಸ್ ಆಗ್ತಾ ಇದೆ, ಅಂದರೆ ಇದರ ಸಿಂಪ್ಟಮ್ಸ್ ಹೆಂಗಿರ್ಬೋದು, ನಮಗೆ ಕಣ್ಣಲ್ಲಿ ಬ್ಲರ್ನೆಸ್ ಇರ್ಬೋದು, ಅಥವಾ ನಮಗೆ ಜಾಯಿಂಟ್ಸಲ್ಲಿ ಪೇನ್ಸ್ ಬರುವಂಥದ್ದು, ಅಥವಾ ಇಲ್ಲಾಂದರೆ ನಮಗೆ ಒಬೆಸಿಟಿ ಇನ್ಕ್ರೀಸ್ ಆಗೋದು, ಸಡನ್ನಾಗಿ ವೆಯ್ಟ್ ಲಾಸ್ ಆಗುವಂಥದ್ದು. ಸೊ ಇದನ್ನೆಲ್ಲದು ನಾವು ಪರಿಗಣನೆ ತಗೊಳ್ಬೇಕಾಗ್ತದೆ. ನಂತರ ಈ ಥರ ಸಿಂಪ್ಟಮ್ಸ್ ಎಲ್ಲ ಬಂದಾಗಿ ನಾವು ಆದಷ್ಟು ಬೇಗ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳೋದು, ಆಮೇಲೆ ಶುಗರ್ನ ಟೆಸ್ಟ್ ಮಾಡಿ ನೋಡ್ಕೊಳ್ಳೋದು ಉತ್ತಮ. ನಂತರ ಆಹಾರದ ಪದ್ಧತಿ ಬಂದಾಗೆ ಯಾವ ರೀತಿ ಆಹಾರ ತಗೋಬೇಕು, ಆದಷ್ಟು ವೈಟ್ ರೈಸ್ನ ಬಿಡಬೇಕಾಗ್ತದೆ, ಶುಗರ್ನ ಬಿಡಬೇಕಾಗ್ತದೆ, ತುಂಬ ಸ್ವೀಟ್ಸ್ ತಿನ್ನೋದು ಕೂಡ ಒಳ್ಳೆಯದಲ್ಲ. ಆಮೇಲೆ ಲೇಟ್ ನೈಟಾಗಿ ತಿನ್ನೋದು, ಲೇಟಾಗಿ ಊಟ ಮಾಡೋದು, ಸ್ಕಿಪ್ ಮಾಡೋದು, ಊಟ ಸ್ಕಿಪ್ ಮಾಡೋದು, ಇದೆಲ್ಲದು ಡಯಾಬಿಟಿಕ್ಕಿಗೆ ನಾವಾಗ ನಾವು ಲೀಡ್ ಮಾಡ್ತಿರೋದ್ರೆ ಆಗುತ್ತೆ. ಆಮೇಲೆ ಒಳ್ಳೆ ಆಹಾರ ತಗೊಳ್ಳೋದು ತುಂಬ ಉತ್ತಮ. ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಇರ್ಬೋದು, ಆಮೇಲೆ ಪೇರಳೆ ಹಣ್ಣು, ಸೀಬೆ ಹಣ್ಣು ಅಥವಾ ಆ್ಯಪಲ್ಲು ಅಥವಾ ಈ ಥರ ಗ್ರೀನ್ ಲೀಫ್ ವೆಜಿಟೇಬಲ್ಸು, ಮಿಲೆಟ್ಸು, ಆಮೇಲೆ ರೆಡ್ ರೈಸ್ ಅಥವಾ ಬ್ರೌನ್ ರೈಸ್, ಇದಕ್ಕೆ ಕನ್ವರ್ಟ್ ಆಗೋದು ಒಳ್ಳೆಯದಾಗ್ತದೆ. ನಂತರ ಪ್ರತಿನಿತ್ಯ ಕಂಪಲ್ಸರಿ ಎದ್ದು ನನ್ನ ಆರೋಗ್ಯಕ್ಕೋಸ್ಕರ ನಾನು ಕಂಪಲ್ಸರಿ 1 ಅವರ್ ನಾನು ಯೋಗ ಮಾಡ್ತೀನಿ, 1 ಅವರ್ ನಾನು ವಾಕ್ ಹೋಗ್ತೀನಿ, 1 ಅವರ್ ನಾನು ಏನೋ ಒಂದು ಆ್ಯಕ್ಟಿವಿಟಿ, ಫಿಸಿಕಲ್ ಆ್ಯಕ್ಟಿವಿಟಿ ಏನೋ ಒಂದು ಇಟ್ಕೊಳ್ತೀನಿ ಅಂತ ಹೇಳಿ ನಾವು ನಮಗೆ ನಾವು ಚೇಂಜ್ ಆಗೋದು ತುಂಬ ಒಳ್ಳೆಯದು. ಯೋಗದ ಅಭ್ಯಾಸ ಅಂತ ಮಾಡಿದಾಗೆ ಕಂಪಲ್ಸರಿಯಾಗಿ ನಾವು ಯೋಗ ಕ್ಲಾಸಿಗೆ ಬಂದಾಗೆ ಯೋಗ ಟೀಚರ್ಸ್ಗೆ ಕಂಪಲ್ಸರಿಯಾಗಿ ನಾವು ಹೇಳಬೇಕು, ನನಗೆ ಡಯಾಬಿಟಿಕ್ ಇದೆ, ಸಿಮ್ಟಮ್ಸ್ ಇದ್ದಾವೆ, ಯಾವ ರೀತಿಯ ಒಂದು ಅಭ್ಯಾಸಗಳನ್ನು ಮಾಡಬೇಕು, ಅದನ್ನು ನಾವು ಯೋಗ ಟೀಚರ್ಗೆ ಕಂಪಲ್ಸರಿಯಾಗಿ ಹೇಳಬೇಕು. ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಯೋಗ ಕ್ಲಾಸಿಗೆ ಜಾಯ್ನ್ ಆಗ್ತಾರೆ, ಆದರೆ ಏನೂ ಹೇಳೋದೇ ಇಲ್ಲ. ಇವಾಗ ಕಾಲು ನೋವು ಇರ್ಬೋದು, ಮಂಡಿ ನೋವು ಇರ್ಬೋದು, ಯಾವುದೇ ನೋವು ಇದ್ರೂ ಏನೂ ಹೇಳಲ್ಲ. ಜಸ್ಟ್ ಯೋಗ ಮಾಡಿದ ತಕ್ಷಣ ಎಲ್ಲ ಹೋಗ್ಬಿಡುತ್ತೆ ಅಂತಲ್ಲ, ಅಟ್ಲೀಸ್ಟ್ ಸ್ವಲ್ಪ ಆದರೂ ಹೇಳಬೇಕು ಏನಿದೆ ಏನಿಲ್ಲ ಅಂತ ತಿಳ್ಕೊಂಡ್ರೆ ಸೊ ನಮಗೂ ನಾವು ಯಾವ ರೀತಿಯ ಒಂದು ಒಳ್ಳೆಯ ಯೋಗದ ಅಭ್ಯಾಸಗಳಿಂದ ನಾವು ಇನ್ನೂ ನಮ್ಮ ಹೆಲ್ತ್ನ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೋದು, ಅದ್ರ ಬಗ್ಗೆ ನಾವು ಹೇಳ್ಕೊಡ್ತೀವಿ. ಈ ರೀತಿ ಹೇಳ್ದಾಗೆ ನಮಗೇನಾಗುತ್ತೆ ಅಂದರೆ ಸೊ ನಮ್ಮ ಬಾಡಿನಲ್ಲಿ ಆ ಚೇಂಜಸ್ ಬಂದಾಗೆ ನಮಗೂ ಆ ಒಂದು ಖುಷಿ ಸಿಗುತ್ತೆ. ಹೌದು, ಯೋಗ ಮಾಡಿದ್ದಕ್ಕೆ ನನಗೆ ಆರೋಗ್ಯ ಇನ್ನೂ ಚೆನ್ನಾಗಾಗಿದೆ, ಮೊದಲಿಗೂ ಈಗಲೂ ನಾನು ಬಹಳಷ್ಟು ಸಾಕಷ್ಟು ಚೇಂಜಸ್ ನೋಡಿದ್ದೀನಿ. ನಮ್ಮ ಆರೋಗ್ಯದ ದೃಷ್ಟಿಯಿಂದ ಈ ಎಲ್ಲವುದನ್ನು ಅಂದರೆ ಯಾವ ರೀತಿ ನಾವು ಡಯಾಗ್ನೈಸ್ ಮಾಡ್ಕೋಬೇಕು, ಯಾವ ರೀತಿ ಆಹಾರ ತಗೋಬೇಕು, ಯಾವುದು ತಿನ್ನಬಾರ್ದು, ವೆರಿ ಇಂಪಾರ್ಟೆಂಟ್. ಇವೆಲ್ಲದನ್ನು ನಾವು ನೋಡಿಕೊಂಡು ಯೋಗದ ಅಭ್ಯಾಸನೂ ನಾವು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಹೋದರೆ ಇನ್ನೂ ನಮ್ಮ ಜೀವನ ಶೈಲಿ ಅಥವಾ ನಮ್ಮ ಡಯಾಬಿಟಿಕ್ಕಿಂದ ನಾವು ದೂರ ಆಗ್ಬೋದು. ಡಯಾಬಿಟಿಕ್ಗೆ ನಮ್ಮದು ಇದನ್ನು ರಿವರ್ಸ್ನೂ ಮಾಡ್ಬೋದು ನಾವು ಕರೆಕ್ಟಾಗಿ ಡಯಟ್ನ ಫಾಲೋ ಮಾಡಿಕೊಂಡು, ಡಯಟಾಗಿ ಜೊತೆಲಿ ಕರೆಕ್ಟಾಗಿ ಟೈಮ್ಲಿ ನಾವು ಯೋಗದ ಅಭ್ಯಾಸ ಮಾಡಿಕೊಂಡು ಮಾಡ್ತಾ ಹೋದರೆ ನಾವು ಡಯಾಬಿಟಿಕ್ನ ರಿವರ್ಸ್ ಮಾಡುವಂಥ ಒಂದು ಅವಕಾಶಗಳು ಇದೆ ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ಬನ್ನಿ, ನಮಸ್ತೆ.
ಇಂದಿನ ಪ್ರಾಣಾಯಾಮದ ಅಭ್ಯಾಸದಲ್ಲಿ ನಾವು ಭಸ್ತ್ರಿಕಾ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡೋಣಂತೆ. ಮಾಡುವ ವಿಧಾನ, ಎರಡೂ ಕೈಗಳನ್ನು ಭುಜದ ಪಕ್ಕದಲ್ಲಿಟ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಉಸಿರನ್ನು ಬಿಡ್ತಾ ವೇಗವಾಗಿ ಉಸಿರನ್ನು ಹೊರಗೆ ಬಿಡಬೇಕು. ಮೂಗಿಂದ ಗಾಳಿ ಆಚೆ ಬರುತ್ತೆ. ಮೂಗಿಂದ ವೇಗವಾಗಿ ಉಸಿರು ತಗೊಳ್ಳಿ, ವೇಗವಾಗಿ ಉಸಿರನ್ನು ಬಿಡಿ. ಈ ರೀತಿ ಒಂದು 15 ಸತಿ ಮಾಡಬೇಕು. ಇದಕ್ಕೆ ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಹೇಳ್ತೀವಿ. ಈ ಭಸ್ತ್ರಿಕಾ ಪ್ರಾಣಾಯಾಮದ ಉಪಯೋಗಗಳು ಡಯಾಬಿಟಿಕ್ ಇರುವವರಿಗೆ ಆಕ್ಸಿಜನ್ ಲೆವೆಲ್ನ ಇನ್ಕ್ರೀಸ್ ಮಾಡುವಂಥ ಒಂದು ಒಳ್ಳೆಯ ಅಭ್ಯಾಸ. ನಂತರ ಡೈಜೆಸ್ಟಿವ್ ಸಿಸ್ಟಮ್ ಅಂದರೆ ಜಠರ ಅಗ್ನಿಯನ್ನು ಜಾಸ್ತಿ ಮಾಡುವಂಥ ಒಂದು ಲಾಭಗಳು ಜಾಸ್ತಿ ಇದೆ ಇದರಲ್ಲಿ. ನಂತರ ಪ್ರತಿನಿತ್ಯದ ಅಭ್ಯಾಸದಿಂದ ಸ್ಟ್ರೆಸ್ ಲೆವೆಲ್ಸ್ನ ಕಡಿಮೆ ಮಾಡ್ಕೊಳ್ಬೋದು. ನರ್ವಸ್ ಸಿಸ್ಟಮ್ ಮತ್ತು ಸರ್ಕ್ಯುಲೇಟರಿ ಸಿಸ್ಟಮ್ಗೆ ಒಳ್ಳೆಯ ಉಪಯೋಗಗಳಿದೆ. ಮತ್ತು ಇಡೀ ಶರೀರವನ್ನು ಡಿಟಾಕ್ಸಿಫಿಕೇಶನ್ ಮಾಡಿ ಬ್ಯಾಲೆನ್ಸ್ ಮಾಡುವಂಥ ಒಂದು ಅಭ್ಯಾಸ. 10ರಿಂದ 15 ಸ್ಟ್ರೋಕ್ಸ್ ಅಂದರೆ ರೌಂಡ್ ಸುತ್ತುಗಳನ್ನು ಮಾಡೋದು ಒಳ್ಳೆಯದು. ನಂತರ ನಿಲ್ಲಿಸಿದ ನಂತರ ಉಸಿರಾಟವನ್ನು ಗಮನಿಸ್ತಾ ಹೋದರೆ ಉಸಿರಾಟ ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ. ಉಸಿರು ಬಿಡಬೇಕಾದ್ರೆ ಮನಸ್ಸು ಬಹಳ ಹಗುರತೆಯನ್ನು ನಾವು ಗಮನಿಸ್ಬೋದು. ನಿಧಾನಕ್ಕೆ ಕಣ್ಣುಗಳನ್ನು ತೆರೆಯಿರಿ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ನಿಂತ್ಕೊಳ್ಳಿ. ಬ್ರಿಕ್ಕನ್ನು ಮ್ಯಾಟಿನ ಪಕ್ಕದಲ್ಲಿಡಿ. ಮ್ಯಾಟಿನ ಮುಂಭಾಗದಲ್ಲಿ ನಿಂತ್ಕೊಳ್ಳಿ. ಎರಡೂ ಪಾದಗಳನ್ನು ಜೋಡಿಸಿ, ಕೈಗಳೆರಡು ಪಕ್ಕಕ್ಕೆ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವ ಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಬಲಗಾಲು ಹಿಂದಕ್ಕೆ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಬಲಗಾಲು ಮುಂದಕ್ಕೆ ಏಕಪಾದ ಪ್ರಸರಣಾಸನ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಇದರ ಮತ್ತೊಂದು ಬದಿಯಲ್ಲಿ ಅಭ್ಯಾಸ ಮಾಡೋಣ. ಏಕಂ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ, ಎಡಗಾಲು ಮುಂದಕ್ಕೆ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಕೈಗಳೆರಡು ಪಕ್ಕಕ್ಕೆ, ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಇಡೀ ಸೂರ್ಯ ನಮಸ್ಕಾರದ ಆ ಕ್ರಿಯೆಯನ್ನು ಗಮನಿಸ್ತಾ ಹೋಗಿ. ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ಇವತ್ತಿನ ಮೊದಲನೆಯ ಅಭ್ಯಾಸ ಉಷ್ಟ್ರಾಸನ. ಉಷ್ಟ್ರ ಅಂದರೆ ಒಂಟೆ, ಕ್ಯಾಮಲ್ ಪೋಸ್ ಅಂತ ಕರಿತೇವೆ. ಮೊದಲಿಗೆ ವಜ್ರಾಸನಕ್ಕೆ ಬನ್ನಿ. ಮ್ಯಾಟಿನ ಎಡಬದಿಯಲ್ಲಿ ತಿರುಗಿ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ನಿಧಾನಕ್ಕೆ ಎರಡು ಮಂಡಿಯ ಮೇಲೆ ನಿಂತ್ಕೊಳ್ಳಿ. ಎರಡು ಕಾಲಿನ ಮಧ್ಯದಲ್ಲಿ ಒಂದು ಅಡಿಯಷ್ಟು ಅಗಲ ಇಟ್ಕೊಳ್ಳಿ. ಎರಡೂ ಕೈಗಳನ್ನು ಸೊಂಟಕ್ಕೆ ಕೊಡಿ. ಅಂಗೈಯನ್ನು ಪೂರ್ತಿ ಸೊಂಟಕ್ಕೆ ಒತ್ತಬೇಕು, ಪೂರ್ತಿ ಒತ್ತಬೇಕು ಕೈ ಸೊಂಟಕ್ಕೆ. ಕೈ ಬೆರಳು ಆಚೆ ಇರಬೇಕು. ಕೈನ ಮಧ್ಯದ ಭಾಗ ಅಂದರೆ ಕೈನ ಮಧ್ಯಭಾಗ ಪೂರ್ತಿ ಹಿಂದಗಡೆ ಸೊಂಟಕ್ಕೆ ತಾಕಿರಬೇಕು. ಹಿಂದೆ ಮೊಣಕೈಗಳನ್ನು ಹಿಂದಕ್ಕೆ ತಗೊಳ್ಳಿ. ಭುಜಗಳನ್ನು ಒಮ್ಮೆ ಹಿಂದಕ್ಕೆ ರೋಲ್ ಮಾಡಿ ತಿರುಗಿಸಿ ಹಿಂದಕ್ಕೆ ತಗೊಳ್ಳಿ. ಒಮ್ಮೆ ಉಸಿರು ತಗೊಳ್ಳೋದು, ಉಸಿರನ್ನು ಬಿಡ್ತಾ ಗಲ್ಲ ಎದೆಗೆ ತಾಕಿಸಿ ಸೊಂಟದ ಭಾಗವನ್ನು ಮುಂದಕ್ಕೆ ತಳ್ಳಿ ನಂತರ ಹಿಂದಕ್ಕೆ ಬಾಗ್ತಾ ಹೋಗಿ. ತಲೆಯಲ್ಲೇ ಇರುತ್ತೆ, ತಲೆ ಗಲ್ಲ ಎದೆಗೇ ಇರುತ್ತೆ. ಸೊಂಟವನ್ನು ತಳ್ಳಿ ಎದೆಯನ್ನು ಮೇಲಕ್ಕೆ ಎತ್ತಿ ನಂತರ ನಿಧಾನಕ್ಕೆ ಹಾಗೆ ಹಿಂದಕ್ಕೆ ಬಾಗ್ತಾ ಹೋಗಿ. ಈಗ ನಿಧಾನಕ್ಕೆ ಬಲಗೈಯಿಂದ ಬಲಕಾಲ್ನ ಪಾದವನ್ನು ಹಿಡ್ಕೊಳ್ಳಿ, ಎಡಗೈಯಿಂದ ಎಡಕಾಲ್ನ ಪಾದವನ್ನು ಹಿಡ್ಕೊಳ್ಳಿ. ಹಿಡ್ಕೊಂಡ ನಂತರ ಇಡೀ ಶರೀರವನ್ನು ಒಮ್ಮೆಲೆ ಎದೆಯನ್ನು ಮೇಲಕ್ಕೆ ಎತ್ತಿ ಈಗ ನಿಧಾನಕ್ಕೆ ಕತ್ತನ್ನು ಹಿಂದಕ್ಕೆ ಬಿಡಿ.
ಈ ಅಭ್ಯಾಸದ ಹೆಸರು ಉಷ್ಟ್ರಾಸನ. ಗಮನ ಕೊಡಿ, ಇಲ್ಲಿ ಎದೆಗೂಡು ಸಂಪೂರ್ಣವಾಗಿ ಹಿಗ್ಗಲ್ಪಟ್ಟಿದೆ. ಅದೇ ರೀತಿಯಲ್ಲಿ ಹೊಟ್ಟೆಯ ಭಾಗದಲ್ಲೂ ಆ ಚಾಚುವಿಕೆ ಬರ್ತಾ ಹೋಗ್ತಾ ಇದೆ, ಗಮನಿಸ್ತಾ ಹೋಗಬೇಕು. ಇದರಲ್ಲಿ ನಮಗೆ ಆಡ್ರಿನಲ್ ಗ್ಲ್ಯಾಂಡ್ ಮತ್ತು ಪ್ಯಾನ್ಕ್ರಿಯಾಸ್ ಮೇಲೆ ಜಾಸ್ತಿ ಒತ್ತಡವನ್ನು ನಾವು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಚಾಚುವಿಕೆ ಜಾಸ್ತಿ, ಈ ಎರಡು ಗ್ಲ್ಯಾಂಡ್ ಮೇಲೆ ಜಾಸ್ತಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ನಂತರ ಇಡೀ ಬೆನ್ನುಗಂಬ ಸೊಂಟದಿಂದ ಹಿಡಿದು ಕತ್ತಿನ ಭಾಗದವರೆಗೂ ಅದರಲ್ಲೂ ಅಷ್ಟೇ ಚಾಚುವಿಕೆ ಬರ್ತಾ ಹೋಗ್ತಾ ಇದೆ. ಎರಡೂ ಅಂಗೈಗಳನ್ನು ಸಂಪೂರ್ಣವಾಗಿ ಪಾದದ ಮೇಲೆ ಇಡುವ ಪ್ರಯತ್ನ ಮಾಡಿ. ಪ್ರಾರಂಭದಲ್ಲಿ ಆಗದೇ ಇರೋರು ಕೈ ಸೊಂಟಕ್ಕೆ ಕೊಟ್ಟರೆ ಆಗುತ್ತೆ. ಇಲ್ಲಿ 10ರಿಂದ 15 ಉಸಿರಾಟ, ಅಂದರೆ 1 ನಿಮಿಷ ಇರೋ ಮಟ್ಟಕ್ಕೆ ನಾವು ಉಸಿರಾಡಬೇಕು. ಮೊದಲು ವಾಪಸ್ ಬರಬೇಕಾದ್ರೆ ಕತ್ತನ್ನು ಮೇಲಕ್ಕೆ ತಗೊಳ್ಳಿ, ಒಂದೊಂದೇ ಕೈಯನ್ನು ಸೊಂಟಕ್ಕೆ ಕೊಡಿ. ನಂತರ ಉಸಿರನ್ನು ತಗೊಳ್ತಾ ಮೇಲಕ್ಕೆ ವಜ್ರಾಸನದಲ್ಲಿ ಕುಳಿತು ಕೈಗಳೆರಡನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ. ಕೆಲವರಿಗೆ ಬ್ಯಾಕ್ ಬೆಂಡಿಂಗ್ ಆದ ನಂತರ ಕೆಲವೊಮ್ಮೆ ಸೊಂಟದಲ್ಲಿ ಸ್ವಲ್ಪ ನೋವು ಕಾಣಿಸ್ಬೋದು, ಹಾಗಾಗಿ ಇದಕ್ಕೆ ರಿಲ್ಯಾಕ್ಸೇಷನ್ ಶಶಂಕಾಸನ. ಇಲ್ಲೂ ಅಷ್ಟೇ ಒಂದು 5ರಿಂದ 10 ಉಸಿರಾಟ ಮಾಡಿ ನಿಧಾನಕ್ಕೆ ವಾಪಸ್ ಬರ್ತೀವಿ. ಮುಂದಿನ ಅಭ್ಯಾಸ ಸರ್ವಾಂಗಾಸನ. ಮ್ಯಾಟಿಗೆ ಬಲಬದಿಯಲ್ಲಿ ಬೆಡ್ಶೀಟ್ ಮೇಲೆ ಕೂತ್ಕೊಳ್ಳಿ. ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ನಿಧಾನಕ್ಕೆ ಹಿಂದಕ್ಕೆ ಮಲಗಿ. ಹಿಂದಕ್ಕೆ ಮಲಗಿದ ನಂತರ ಹಾಗೆ ಎರಡೂ ಕಾಲುಗಳನ್ನು ಮೇಲಕ್ಕೆ ಎತ್ತಿ. ಇಲ್ಲಿ ಮಲಗಬೇಕಾದ್ರೆ ಗಮನ ಕೊಡಬೇಕು, ಭುಜ ಮಾತ್ರ ಬೆಡ್ಶೀಟ್ ಮೇಲೆ ಇರುತ್ತೆ, ಕೈ ಎರಡು ಪಕ್ಕದಲ್ಲಿ ಇಟ್ಕೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕಾಲು ಮೇಲಕ್ಕೆತ್ತಿ, ಹಾಗೆ ಎರಡೂ ಕಾಲು ಪೂರ್ತಿ 90 ಡಿಗ್ರಿ ಮೇಲಕ್ಕೆತ್ತಿ ಸೊಂಟವನ್ನು ಎತ್ತಿ ಮೇಲಕ್ಕೆ. ಎರಡೂ ಕೈಯಿಂದ ಸೊಂಟದ ಕೆಳಭಾಗವನ್ನು ಇಟ್ಕೊಳ್ಳಿ. ಆದಷ್ಟು ಮೊಣಕೈಗಳು ಒಳಮುಖವಾಗಿರಲಿ. ಕಾಲು ಬೆರಳನ್ನು ಹೊರಮುಖವಾಗಿ ಚಾಚ್ತಾ ಹೋಗಿ, ಹೊಟ್ಟೆಯನ್ನು ಒಳಮುಖವಾಗಿ ಎಳ್ಕೊಳ್ಳಿ. ನಿಧಾನವಾದಂಥ ಉಸಿರಾಟ, ಉಸಿರನ್ನು ಕಟ್ಟಬಾರ್ದು. ಸರ್ವಾಂಗಾಸನ, ಇದಕ್ಕೆ ಸರ್ವರೋಗ ನಿವಾರಣ ಅಂತಲೇ ವಿಶೇಷವಾದಂಥ ಹೆಸರಿದೆ ಇದಕ್ಕೆ. ಸರ್ವಾಂಗಾಸನ ಇಡೀ ಶರೀರದ ಪ್ರತಿಯೊಂದು ಭಾಗಗಳಿಗೂ ಕೆಲಸ ಆಗುತ್ತೆ. ಥೈರಾಯ್ಡ್ಗೆ ಆಗ್ಬೋದು, ಮತ್ತು ಹೊಟ್ಟೆ ಭಾಗಕ್ಕಾಗ್ಬೋದು, ಅಥವಾ ಪ್ಯಾನ್ಕ್ರಿಯಾಸ್ಗೆ, ಲಿವರ್ಗೆ, ಸ್ಪ್ಲೀನ್ಗೆ, ಗಾಲ್ ಬ್ಲ್ಯಾಡರ್ಗೆ, ಕಿಡ್ನೀಸ್ಗೆ, ದೊಡ್ಡ ಕರುಳು, ಚಿಕ್ಕ ಕರುಳು ಎಲ್ಲದಕ್ಕೂ ಒಳ್ಳೆ ಬೆನಿಫಿಟ್ಸ್ ಕೊಡುವಂಥ ಆಸನದ ಅಭ್ಯಾಸ ಇದು. ಇದರಲ್ಲಿ 15 ಉಸಿರಾಟದಿಂದ 25 ಉಸಿರಾಟದವರೆಗೂ ಇದೇ ಭಂಗಿಯಲ್ಲೇ ಇರಬೇಕು. ನಂತರ ನಿಧಾನಕ್ಕೆ ಈಗ ಇದರ ಮತ್ತೊಂದು ಬದಿಯನ್ನು ನೋಡೋಣಂತೆ. ಏಕಪಾದ ಸರ್ವಾಂಗಾಸನ, ಒಂದು ಕಾಲು ಹಿಂದಕ್ಕೆ, ಒಂದು ಕಾಲನ್ನು ಹಿಂದಗಡೆ ಬೆರಳು ಮ್ಯಾಟಿನ ಮೇಲೆ ಇಟ್ಕೊಳ್ಳಿ, ಕೈ ಎರಡು ಸೊಂಟಕ್ಕೆ ಕೊಟ್ಟಿರಬೇಕು. ಇಲ್ಲೂ ಅಷ್ಟೇ ಒಂದೊಂದು ಕಾಲನ್ನು 15 ಉಸಿರಾಟ ಒಂದೊಂದು ಕಾಲು ಇರಬೇಕಿಲ್ಲಿ.
ಆ ನಂತರ ಬಲಗಾಲು ಮೇಲಕ್ಕೆ, ಎಡಗಾಲು ಕೆಳಕ್ಕೆ, ಬಲಗಾಲು ಮೇಲಕ್ಕೆ, ಎಡಗಾಲು ಕೆಳಕ್ಕೆ. ಇಲ್ಲೂ ಅಷ್ಟೇ 15 ಉಸಿರಾಟಗಳು ಇದರಲ್ಲೇ ಇರಬೇಕು. ಆ ಕಾಲನ್ನು ಹಾಗೇ ಇಟ್ಕೊಂಡು ಮತ್ತೊಂದು ಕಾಲನ್ನು ಹಿಂದಕ್ಕೆ ಜೋಡಿಸ್ತೀವಿ. ಇದಕ್ಕೆ ಹಲಾಸನ ಅಂತ ಕರೀತಾರೆ. ಎರಡು ಕೈಗಳನ್ನು ಚಾಚಿ ಬೆರಳುಗಳನ್ನು ಕೂಡಿಸ್ಬೇಕು ಹಿಂದಕ್ಕೆ. ಇದರಲ್ಲೂ ಅಷ್ಟೇ ಅಬ್ಡಾಮಿನಲ್ ಆರ್ಗನ್ಸ್, ಹೊಟ್ಟೆಯ ಎಲ್ಲ ಅಂಗಾಂಗಗಳು ಆ್ಯಕ್ಟಿವ್ ಆಗಿರ್ತವೆ. ಇದರಲ್ಲಿ ಬ್ಲಡ್ ಶುಗರ್ನ ಮತ್ತೆ ಲೋ ಮಾಡ್ಕೋಬೋದು, ಸ್ಟ್ರೆಸ್ ಲೆವೆಲ್ಸ್ನ ಕಡಿಮೆ ಮಾಡ್ಕೋಬೋದು. ಪ್ರತಿನಿತ್ಯದ ಅಭ್ಯಾಸದಿಂದ ಮನಸ್ಸು ಬಹಳ ಶಾಂತವಾಗ್ತಾ ಹೋಗುತ್ತೆ. ಇದರಲ್ಲಿ ನಿಧಾನಕ್ಕೆ ಎರಡು ಕೈ ಸೊಂಟಕ್ಕೆ ಕೊಟ್ಟು ಒಂದೊಂದೇ ಕಾಲನ್ನು ನಿಧಾನಕ್ಕೆ ವಾಪಸ್ ತಗೊಳ್ಳಿ. ಮುಂದಿನ ಅಭ್ಯಾಸ ಸೇತುಬಂಧ ಸರ್ವಾಂಗಾಸನ. ಎರಡೂ ಕಾಲುಗಳನ್ನು ಮಡಚಬಹುದು. ಎರಡೂ ಕೈಯಿಂದ ಎರಡೂ ಕಾಲಿನ ಅಂಗಾಲನ್ನು ಹೋಲ್ಡ್ ಮಾಡಿ. ಬಲಗೈಯಿಂದ ಬಲಗಾಲು ಹಂಗಾಲು, ಎಡಗೈಯಿಂದ ಎಡಗಾಲು. ಗಲ್ಲವ ಸ್ವಲ್ಪ ಒಳಮುಖವಾಗಿರಲಿ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ಸೊಂಟದ ಭಾಗವನ್ನು ಮೇಲಕ್ಕೆ ಎತ್ತಿ, ಸೊಂಟ ಚೆನ್ನಾಗಿ ಮೇಲಕ್ಕೆತ್ತಿ ಎದೆಗೂಡು ಗಲ್ಲಕ್ಕೆ ತಾಕೋ ಥರ ಎತ್ತಬೇಕು. ನಂತರ ನಿಧಾನಕ್ಕೆ ಎರಡೂ ಕೈಯಿಂದ ಸೊಂಟಕ್ಕೆ ಕೈ ಕೊಡಿ. ಕೈಗಳೆರಡು ಸೊಂಟಕ್ಕೆ, ಕಾಲೆರಡು ನಿಧಾನಕ್ಕೆ ಒಂದೊಂದೇ ಕಾಲನ್ನು ನಿಧಾನಕ್ಕೆ ಮುಂದಕ್ಕೆ ಚಾಚಿ. ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ, ಜೋಡಿಸ್ಬೇಡಿ ಕಾಲು, ಅಗಲ ಇಟ್ಕೊಳ್ಬೇಕು. ಅಗಲ ಇದ್ದಷ್ಟು ಸೊಂಟದ ಮೇಲೆ ಒತ್ತಡ ಕಡಿಮೆ ಇರುತ್ತೆ. ನಿಧಾನವಂತ ಉಸಿರಾಟ. ಸೇತು ಬಂಧ ಸರ್ವಾಂಗಾಸನ. ಸೇತು ಅಂತಂದರೆ ಬ್ರಿಡ್ಜ್, ಸರ್ವಾಂಗ ಅಂತಂದರೆ ಎಲ್ಲ ಅಂಗಾಂಗಗಳು ಅಂತ ಅರ್ಥ ಇದಕ್ಕೆ. ಇದರಲ್ಲಿ ಇದು ಪ್ಯಾಸಿವ್ ಬ್ಯಾಕ್ ಬೆಂಡಿಂಗ್, ಡೀಪ್ ರಿಲ್ಯಾಕ್ಸೇಷನ್ಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಇದರಲ್ಲೂ ಅಷ್ಟೇ ಎನ್ಹ್ಯಾನ್ಸಸ್ the ಇನ್ಸುಲಿನ್ನ ಜಾಸ್ತಿ ಮಾಡ್ಕೊಳ್ಳೋ ಅಭ್ಯಾಸ ಇದು. ಇಲ್ಲಿ ಕನಿಷ್ಠ ಅಂತಂದರೂ ನಾವು 15 ಉಸಿರಾಟದಿಂದ 36 ಉಸಿರಾಟದವರೆಗೂ ಇರಬೇಕು. ಅಂದರೆ 3 ನಿಮಿಷದ ಕಾಲ ಅಲ್ಲೇ ಇರುವ ಒಂದು ಅಭ್ಯಾಸವನ್ನು ನಾವು ಬೆಳೆಸ್ಕೊಳ್ಬೇಕು. ನಿಧಾನಕ್ಕೆ ಒಂದೊಂದೇ ಕಾಲನ್ನು ಹಿಂದಕ್ಕೆ ಮಡಚ್ಕೊಳ್ಳಿ. ಕೈಗಳೆರಡು ತೆಗೆದು ಸೊಂಟದ ಭಾಗ ನಿಧಾನಕ್ಕೆ ಕೆಳಕ್ಕಿಳಿಸಿ. ಯಾವಾಗ ಸೊಂಟದ ಭಾಗ ಬ್ಲ್ಯಾಂಕೆಟ್ಗೆ ತಾಕುತ್ತೋ ಇಡೀ ಸೊಂಟದ ಭಾಗ ಬಹಳ ಹಗುರ ಆಗ್ತಾ ಹೋಗುತ್ತೆ. ಸ್ವಲ್ಪ ಒಂದೊಂದೇ ಕಾಲನ್ನ ಮುಂದಕ್ಕೆ ಚಾಚಿ ವಿಶ್ರಾಂತಿ.
ಇಂದಿನ ಕೊನೆಯ ಅಭ್ಯಾಸ ವಿಪರೀತ ಕರಣಿ. ಈ ವಿಪರೀತ ಕರಣಿ ಅನ್ನೋದು ಒಂದು ರಿಲ್ಯಾಕ್ಸೇಷನ್ ಪ್ರಾಕ್ಟೀಸ್. ಇದು ಒಂಥರ ಅರ್ಧ ಶವಾಸನ ಥರನೇ, ಆದರೆ ಬಹಳ ಉಪಯೋಗಗಳಿರುವಂಥ ಒಂದು ಅಭ್ಯಾಸ. ನಿಧಾನಕ್ಕೆ ಒಂದು ಕಡೆ ತಿರುಗಿ ಕೂತ್ಕೊಳ್ಳಿ. ಈ ಅಭ್ಯಾಸ ಮಾಡೋದಕ್ಕೆ ನಮಗೆ ಒಂದು ದಿಂಬು, ಒಂದು ಕುರ್ಚಿ, ಎರಡು ಬೆಡ್ಶೀಟ್. ಯಾವ ರೀತಿ ಮಾಡಬೇಕು ನೋಡೋಣಂತೆ. ಮೊದಲು ಎರಡು ಬೆಡ್ಶೀಟ್ಸನ್ನು ಮಡಚಿ ಪಕ್ಕಕ್ಕೆ ಇಟ್ಕೊಳ್ಳಿ, ಪಕ್ಕದಲ್ಲಿಟ್ಕೊಳ್ಳಿ. ಮೊದಲಿಗೆ ಒಂದು ಚೇರ್ ತಗೊಳ್ಳಿ. ಚೇರ್ನ ಮ್ಯಾಟಿನ ಬಲಬದಿಯಲ್ಲಿ ಇಟ್ಕೊಳ್ಳಿ. ಮ್ಯಾಟಿನ ಹಿಂಭಾಗದಲ್ಲಿ, ಮ್ಯಾಟಿನ ಆ ಬದಿಯಲ್ಲಿ ಇಟ್ಕೊಳ್ಳಿ, ಬಲಬದಿಯಲ್ಲಿ. ಇವಾಗೆ ಒಂದು ಗುಂಡನೆ ದಿಂಬನ್ನು ತಗೊಳ್ಳಿ. ಕುರ್ಚಿಯ ಹಿಂಭಾಗದಲ್ಲಿ ಅಡ್ಡಡ್ಡವಾಗಿ ಇಟ್ಕೊಳ್ಳಿ. ಈಗ ಕುರ್ಚಿಯಿಂದ ಒಂದಡಿ ಹಿಂದಕ್ಕೆ ಇಟ್ಕೊಳ್ಳಿ, ದಿಂಬು ಒಂದಡಿ ಹಿಂದಕ್ಕೆ ಅಷ್ಟು. ಈಗ ಒಂದು ಬೆಡ್ಶೀಟನ್ನು ತಗೊಂಡು ಕುರ್ಚಿಯ ಬೆನ್ನು ಒರ್ಕೊಳ್ಳೋ ಜಾಗಕ್ಕೆ ಮೇಲಕ್ಕೆ ಹಾಕಿ. ಒಂದು ಬೆಡ್ಶೀಟನ್ನು ತಗೊಳ್ಳಿ, ಅದನ್ನು ಮೇಲೆ ಕುರ್ಚಿಯ ಬೆನ್ನು ಒರ್ಕೊಳ್ಳುವಂಥ ಜಾಗಕ್ಕೆ ಬೆಡ್ಶೀಟನ್ನು ಹಾಕಿ ಮೇಲೆ. ಮತ್ತೊಂದು ಬೆಡ್ಶೀಟನ್ನು ದಿಂಬಿನ ಹಿಂಭಾಗದಲ್ಲಿ ಇಟ್ಕೊಳ್ಳಿ. ಈಗ ದಿಂಬಿನ ಮುಂದಕ್ಕೆ ಹೋಗಿ ಕುತ್ಕೊಳ್ಬೇಕು. ಕುರ್ಚಿಯ ಕಡೆ ಕುತ್ಕೊಳ್ಳಿ. ಎರಡು ಬಲಗಾಲು ಬಲಬದಿಯಲ್ಲಿ, ಎಡಗಾಲು ಎಡಬದಿಯಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ದಿಂಬಿನ ತುದಿಯಲ್ಲಿ ಕುತ್ಕೊಂಡು ನಿಧಾನಕ್ಕೆ ಹಿಂದಕ್ಕೆ ಮಲಗಿ. ಭುಜಗಳನ್ನು ಮ್ಯಾಟಿನ ಮೇಲೆ, ಬೆಡ್ಶೀಟು ತಲೆಗೆ. ಈಗ ನಿಧಾನಕ್ಕೆ ಎರಡು ಒಂದೊಂದೇ ಕಾಲನ್ನು ಮೇಲ್ಗಡೆ ಇಟ್ಕೊಳ್ಳಿ, ಕುರ್ಚಿಯ ಮೇಲ್ಗಡೆ. ಒಂದು ಒದ್ದೆ ಬಟ್ಟೆ ಅಥವಾ ಏನಾದ್ರು ಇದ್ದರೆ ಅದನ್ನು ಕಣ್ಣಿನ ಮೇಲೆ ಹಾಕ್ಕೊಳ್ಳಿ. ಚಿಕ್ಕದಾದಂಥೊಂದು ಟರ್ಕಿ ಟವಲ್ ಆ ಥರದ್ದು ಏನಾರು ಇದ್ದರೆ ಒದ್ದೆ ಮಾಡಿಕೊಂಡು ಅದನ್ನು ಕಣ್ಣ ಮೇಲೆ ಹಾಕ್ಕೊಳ್ಳಿ. ಕಣ್ಣುಗಳು ಮುಚ್ಚಿರಲಿ, ಕೈಗಳೆರಡು ಪಕ್ಕಕ್ಕೆ. ಇದಕ್ಕೆ ವಿಪರೀತ ಕರಣಿ ಅಂತ ಹೆಸರು.
ಇದರಲ್ಲಿ ಇದು ಒಂದು ರೆಸ್ಟೋರೇಟಿವ್ ಪೋಸ್. ಇದು ನಮ್ಮ ಸ್ಟ್ರೆಸ್ನ ರೆಡ್ಯೂಸ್ ಮಾಡ್ತದೆ. ನಂತರ ಈ ಕಾಲಲ್ಲಿರುವಂಥ ಬಾವು, ಅಂದರೆ ಡಯಾಬಿಟಿಕ್ ಅವರಿಗೆ ಯೂಶಲಿ ಕಾಲಲ್ಲೆಲ್ಲ ಸ್ವಲ್ಪ ಬಾವು ಬಂದಿರುತ್ತೆ, ಆ ಬಾವನ್ನು ಕಡಿಮೆ ಮಾಡ್ಕೊಳ್ಬೋದು. ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡ್ತದೆ. ಎಂಡೋಕ್ರೈನ್ ಗ್ಲ್ಯಾಂಡ್ಸ್ನ ಬ್ಯಾಲೆನ್ಸ್ ಮಾಡುವಂಥ ಅಭ್ಯಾಸ. ಇದರಲ್ಲಿ 10 ನಿಮಿಷ ಇದೇ ಭಂಗಿಯಲ್ಲೇ 10 ನಿಮಿಷ ಇರಬೇಕು. ನೀವು ಇದರಲ್ಲಿ ನಾವು ಕಾಲುಗಳು ಚೇಂಜು ಮಾಡ್ಕೋಬೋದು, ಒಂದು ಸ್ವಲ್ಪ ಮೇಲೆ, ಮಧ್ಯದಲ್ಲಿ, ತಿರುಗುವ ಪೂರ್ತಿ ಮತ್ತೆ ಕೊನೆಯ ಭಾಗದಲ್ಲಿ ಇಟ್ಕೋಬೋದು ಅಥವಾ ಮೇಲೇ ಇಟ್ಕೋಬೋದು. 10 ನಿಮಿಷ ಆದರೂ ಈ ಪೊಸಿಷನಲ್ಲಿ ಇರೋದು ಒಳ್ಳೆಯದು. ನಿಧಾನಕ್ಕೆ ಉಸಿರಾಡ್ತಾ ಇರಬೇಕು. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.